ವೀಕ್ಷಕರಿಗೆಲ್ಲ ಮುತ್ತಿನಂಥ ಮಾತು ಸ್ಟುಡಿಯೋಗೆ ಸುಸ್ವಾಗತ. ನಾನು ನಿಮ್ಮ ಸುನೀತಾ ಮಾತಾಡೋದು. ಇವತ್ತು ಇನ್ನೊಂದು ವಿಷಯವಾಗಿ ನಿಮ್ಮ ಜೊತೆಲಿ ಚರ್ಚೆ ಮಾಡಬೇಕು ಅಂತ ಬಂದಿದ್ದೀನಿ. ಚರ್ಚೆ ಅಂತ ತಿಳ್ಕೊಳ್ತಿರೋ ಅಥವಾ ಅಡ್ವೈಸ್ ಅಂತ ತಿಳ್ಕೊಳ್ತಿರೋ ಅಥವಾ ನನ್ನ ಅಭಿಪ್ರಾಯ ಅಂತ ತಿಳ್ಕೊಳ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಯಾಕಂದರೆ ನಿನ್ನೆ ಒಂದು ಪರಿಸರದ ಒಂದು ವಿಷಯವಾಗಿ ಒಂದು ವಿಡಿಯೋನ ನಾನು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಅದಕ್ಕೆ ತುಂಬ ಒಳ್ಳೆಯ ರೆಸ್ಪಾನ್ಸ್ ಬರ್ತಾಯಿದೆ. ಅಂದರೆ ನಮ್ಮ ಪ್ರಕೃತಿನ ಪ್ರೀತಿಸುವಂಥ ಜನಗಳು ನಮ್ಮ ಸುತ್ತಮುತ್ತ ಇನ್ನೂ ಇದ್ದಾರೆ ಅಂದರೆ ಖುಷಿ ಕೊಡುತ್ತೆ. ಇವತ್ತಿನ ಒಂದು ವಿಚಾರ ಏನು ಹಂಚ್ಕೊಳ್ಬೇಕು ಅಂತ ನಿಮ್ಮ ಮುಂದೆ ಅಂತಂದರೆ, ನೀರಿನ ಅಭಾವ ಅನ್ನೋದು ಏನಿದೆ ಬೆಂಗಳೂರಲ್ಲಿ ಹಾಹಾಕಾರವಾಗಿ ಕಾಡ್ತಾ ಇದೆ ನಮ್ಮನ್ನು. ಅದು ನಮ್ಮೆಲ್ಲರಿಗೂ ಗೊತ್ತು. ಬೆಂಗಳೂರಲ್ಲಿ ನೀರಿನ ಪರಿಸ್ಥಿತಿ ಇವತ್ತು ಎಷ್ಟರ ಮಟ್ಟಿಗೆ ಹದಗೆಟ್ಟೋಗಿದೆ ಅಂತಂದರೆ ನಾವು ಊಹಿಸಲಿಕ್ಕೂ ಸಾಧ್ಯ ಇಲ್ಲ. ಈವಾಗಲೇ ಈ ಸಿಚುಯೇಷನಲ್ಲೇ ಇಷ್ಟು ಒಂದು ದೊಡ್ಡ ಪರಿಸ್ಥಿತಿ ನಮ್ಮ ಮುಂದೆ ಕಾಣಿಸ್ತಾ ಇದೆ ಅಂತಂದರೆ ಮುಂದೆ ಬರ್ತಕ್ಕಂಥ ಒಂದು ಜನರ ಜೀವನ ಎಷ್ಟರ ಮಟ್ಟಿಗೆ ಕಷ್ಟದಲ್ಲಿರ್ಬೋದು ಅಂತ ಊಹೆ ಕೂಡ ಮಾಡೋಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ ವೀಕ್ಷಕರೇ. ನಿಜ, ಇವತ್ತಿನ ಒಂದು ಟಾಪಿಕ್ ಏನಂತ ಹೇಳಿದ್ರೆ ನೀರಿನ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಬೇಕು ಅಂತ ನಿಮ್ಮೊಟ್ಟಿಗೆ ಮಾತಾಡೋಣ ಅಂತ ಹೇಳಿ ನಾನು ಇವತ್ತು ಕೂತಿದ್ದೀನಿ. ಕಾರಣ, ಬೆಂಗಳೂರಿನ ಪರಿಸ್ಥಿತಿ ನಿಮಗೆಲ್ಲರಿಗೂ ಹೇಗೆ ನಡೀತಾ ಇದೆ ಅನ್ನೋದೆಲ್ಲರಿಗೂ ಗೊತ್ತು. ದಯವಿಟ್ಟು ಎಲ್ರಿಗೂ ಒಂದು ಮನವಿ ಏನಂತಂದರೆ, ಯಾರು ಯಾರು ಸಂಬಂಧಿಕರಿದ್ದಾರೆ ಬೆಂಗಳೂರಲ್ಲಿ ಅಂತಂದ್ಬಿಟ್ಟು ರಜದ ದಿನಗಳು ನಾವು ಹೋಗೋಣ, ಅಲ್ಲಿರೋಣ, ಬೆಂಗಳೂರು ತುಂಬ ಚೆನ್ನಾಗಿದೆ ಅಂತಂದ್ಬಿಟ್ಟು ನೋಡಲಿಕ್ಕೆ ಬರ್ತಕ್ಕಂಥ ರಿಲೇಟಿವ್ಸು ಮತ್ತು ಫ್ರೆಂಡ್ಸ್ ಎಲ್ಲ ತುಂಬ ಜಾಸ್ತಿ ಇರ್ತಾರೆ. ನನ್ನ ಒಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ದಯವಿಟ್ಟು ಯಾರ್ಯಾರು ಎಲ್ಲೆಲ್ಲಿದ್ದೀರೋ ಅಲ್ಲಲ್ಲೇ ಇರಿ. ನೀರಿನ ಅಭಾವ ತುಂಬ ಕಾಡ್ತಾ ಇದೆ ಬೆಂಗಳೂರಲ್ಲಿ, ಅಷ್ಟು ಈಸಿ ಇಲ್ಲ. ಬೆಂಗಳೂರು ಅಂತ ಒಂದು ಸ್ವರ್ಗದಂಥ ಒಂದು ಸಿಟಿ ಇವತ್ತು ಒಂದು ನೀರಿಗೆ ಒಂದು ಹಾಹಾಕಾರ ಕಾಡ್ತಾ ಇದೆ ಅಂತಂದರೆ ನಾವು ತುಂಬ ವಿಷಾದವಾದ ಒಂದು ವಿಚಾರ ಅಲ್ವಾ ವೀಕ್ಷಕರೇ, ಇದು ವಿಷಾದನೀಯ ಅಂತ ನನ್ನ ಭಾವನೆ. ನಾವು ಬೆಂಗಳೂರಲ್ಲಿ ನೀರಿನ ಅಭಾವ ಹೆಚ್ಚಾಗ್ತಿದೆ ಅನ್ನೋದು ಒಂದು ನಮಗೆಲ್ಲರಿಗೂ ಗೊತ್ತಿರೋ ವಿಚಾರ. ಮಳೆ ಇಲ್ಲ ಅನ್ನೋದು ಇನ್ನೊಂದು ವಿಚಾರ. ಆದರೆ ನಮಗೆ ಮುಖ್ಯವಾದ ಕಾರಣ ಏನು ಅನ್ನೋದನ್ನೇ ನಾವು ಮರ್ತು ಬಿಟ್ಟಿದ್ದೀವಿ. ಯಾಕಂತ ಹೇಳಿದ್ರೆ ಇವತ್ತು ನೀರು ಇಲ್ದಿತ್ತು ಇರ್ಬೋದು ಅಥವಾ ಬೇರೆ ಇನ್ನೊಂದು ಏನಾದರೂ ಒಂದು ಕಾರಣ ಕಾರಣದಿಂದ ಮಳೆ ಇಲ್ದಿತ್ತು ಇರ್ಬೋದು, ನೀರು ಇಲ್ದಿತ್ತು ಇರ್ಬೋದು ಅನ್ನೋದಕ್ಕೆ ಕಾರಣ ನಾವೇ ಅಂತ ಒಂದು ನನ್ನ ಭಾವನೆ. ಮನುಷ್ಯ ಯಾವ ರೀತಿ ಬುದ್ಧಿಜೀವಿ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ. ಅಂದರೆ ಮನುಷ್ಯ ಬುದ್ಧಿಜೀವಿ ಅಂತ ಅನ್ನಿಸ್ಕೊಳ್ತಾನೆ ಅನ್ನೋ ಅಂದರೆ ಅದಕ್ಕೆ ತಕ್ಕ ಹಾಗೆ ನಾವು ಇರಬೇಕಲ್ವ. ಆದರೆ ನಾವು ಇವತ್ತು ಆ ನಿಟ್ಟಲ್ಲಿ ನಾವು ನಡೀತಾನೇ ಇಲ್ಲ. ಅಭಿವೃದ್ಧಿ ಅನ್ನೋ ಒಂದು ಪಥದಲ್ಲಿ ನಾವು ನಮ್ಮತನವನ್ನು, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಇರುವಿಕೆಯನ್ನು ನಾವು ಕಳ್ಕೊಳ್ತಾ ಇದ್ದೀವಿ. ಮುಂದೆ ಬರ್ತಕ್ಕಂಥ ಜನ್ರೇಷನ್ಗೆ ನಾವು ಖಂಡಿತವಾಗ್ಲೂ ಒಂದು ಒಳ್ಳೆ ದಾರಿದೀಪವಾಗಿ ನಾವು ಬದುಕ್ತಾ ಇಲ್ಲ ಅಂತಂದ್ಬಿಟ್ಟು ನನಗನ್ಸುತ್ತೆ. ಮನುಷ್ಯ ಬುದ್ಧಿಜೀವಿ ಏನೋ ಹೌದು, ಆದರೆ ಅತಿ ದಡ್ಡನಾಗಿ ಬದುಕ್ತಾ ಇದ್ದಾನೇನೋ ಅಂತ ಅನಿಸ್ಲಿಕ್ಕೆ ಶುರು ಆಗಿಬಿಟ್ಟಿದೆ. ಮಳೆ ನೀರನ್ನು, ಮಳೆ ಇಲ್ಲ ಅನ್ನೋದೊಂದು ಕೊರತೆ ಇದೆ ಅನ್ನೋದು ಗೊತ್ತು, ನೀರಿಲ್ಲ ಅನ್ನೋದೊಂದು ಕೊರತೆ ಇದೆ ಅನ್ನೋದು ಗೊತ್ತು ನಮಗೆ. ಅದರ ನಿಟ್ಟಿನಲ್ಲಿ ನಾವು ಏನು ಮಾಡ್ತಾಯಿದ್ದೀವಿ ಅನ್ನೋದ್ರ ಬಗ್ಗೆ ನಾವು ಖಂಡಿತವಾಗ್ಲೂ ಯೋಚನೆ ಮಾಡ್ತಾನೇ ಇಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಇದು ಅನ್ವಯ ಆಗತ್ತೆ ಅಂತ ಅನಿಸುತ್ತೆ. ಹಿಂದಿನ ಕಾಲದಲ್ಲಿ ಮಳೆಯನ್ನು ಆಧರಿಸಿ ಬೆಳೆಗಳನ್ನು ಬೆಳೀಲಾಗ್ತಾಯಿತ್ತು. ಆ ಟೈಮಲ್ಲಿ ಅಂದರೆ ಕೆಂಪೇಗೌಡರು ಇದ್ರಲ್ವ, ಬೆಂಗಳೂರು ನಗರವನ್ನು ಕಟ್ಟಿರ್ತಕ್ಕಂಥ ಕೆಂಪೇಗೌಡರನ್ನ ಇವತ್ತು ನಾವು ಮರಿತಾ ಇದ್ದೀವಿ ಅಂತ ಅನಿಸುತ್ತೆ ನನಗೆ. ಕಾರಣ, ಮಳೆ ನೀರನ್ನು ಹನಿ ಹನಿಯಾಗಿ ಬಂದಿರತಕ್ಕಂಥ ಒಂದೊಂದು ಡ್ರಾಪ್ ಕೂಡ ವೇಸ್ಟ್ ಆಗದೆ ಅದನ್ನು ಶೇಖರಿಸಿಟ್ಕೊಳ್ಬೇಕು ಅನ್ನೋ ಒಂದು ಆಲೋಚನೆ ಅವರಲ್ಲಿ ಆವಾಗಲೇ ಇತ್ತು. ಅವರು ಪ್ರತಿಯೊಂದು ಕೆರೆಗಳನ್ನ ಅಭಿವೃದ್ಧಿ ಮಾಡ್ತಾಯಿದ್ರು. ಏನು ಕ್ಲೀನ್ ಮಾಡಿ ಕ್ಲೀನಿಂಗ್ ಇರ್ಬೋದು, ಮಳೆ ನೀರನ್ನು ಶೇಖರಣೆ ಮಾಡಿಟ್ಟಿರ್ತಕ್ಕ ಮಾಡಿ ಮಾಡಬೇಕು, ಅದನ್ನು ಇಟ್ಕೊಳ್ಬೇಕು, ಮುಂದೆ ನಮ್ಗೆ ಯೂಸ್ ಆಗತ್ತೆ ಅನ್ನೋದು ಅವರು ಆವಾಗಲೇ ಆಲೋಚನೆ ಮಾಡಿದರು. ಹಾಗಾಗಿ ಅವರು ಮಳೆ ನೀರನ್ನು ಸಂಗ್ರಹ ಮಾಡಿರ್ತಕ್ಕ ಸಂಗ್ರಹ ಮಾಡಿಟ್ಕೊಳ್ತಕ್ಕಂಥ ಒಂದು ಟೆಕ್ನಾಲಜಿನ ಆವಾಗಲೇ ಬಳಸ್ಕೊಂಡಿದ್ರು ನೋಡಿ. ಆದರೆ ಇವತ್ತು ನಮಗೆಲ್ಲ ಅನುಕೂಲಗಳಿದ್ದು ಕೂಡ ನಾವು ಅದನ್ನು ಮಾಡ್ತಾಯಿಲ್ಲ. ಅವರು ಒಂದು ಒಂದು ಆಲೋಚನೆ ನೋಡಿ ಆ ಕೆಂಪೇಗೌಡ ಅವ್ರದ್ದು, ಪ್ರತಿಯೊಂದು ಕೆರೆನ ಅಭಿವೃದ್ಧಿಗೊಳಿಸಿ ಒಂದು ಕೆರೆಯನ್ನು ಇನ್ನೊಂದು ಕೆರೆಗೆ ಕನೆಕ್ಟ್ ಮಾಡಿ ಇಟ್ಕೊಂಡಿದ್ರು. ಯಾಕಂತ ಹೇಳಿದ್ರೆ ಒಂದು ಕೆರೆ ತುಂಬಿದರೆ ಇನ್ನೊಂದು ಕೆರೆಯಲ್ಲಿ ಶೇಖರಣೆ ಆಗಿರಲಿ ನೀರು, ಬತ್ತಿ ಹೋಗಬಾರ್ದು ನಮ್ಮ ಕೆರೆಗಳು, ಅದರಿಂದನೇ ನಮ್ಮ ಜನರ ಜೀವನ ನಡೆಯುತ್ತೆ ಅಂತಂದ್ಬಿಟ್ಟು ಅವರು ಆವಾಗಲೇ ಯೋಚನೆ ಮಾಡಿ ಕೆರೆಗಳನ್ನ ಒಂದರಿಂದ ಒಂದು ಕೆರೆಗೆ ಕನೆಕ್ಟ್ ಮಾಡಿರ್ತಕ್ಕಂಥ ಒಂದು ಟೆಕ್ನಾಲಜಿನ ಆವಾಗಲೇ ಅವರು ಬಳಸ್ಕೊಂಡಿದ್ರು. ಬೆಂಗಳೂರು ನಗರ ಹೇಗಿತ್ತು ಅಂತಂದರೆ ಬೇರೆ ನಗರಗಳಿಗೆ ಉದಾಹರಣೆಯಾಗಿ ಬದುಕ್ತಾ ಇತ್ತು. ಬೇರೆ ನಗರಗಳಿಗೆ ನೀರು ನಮ್ಮ ಬೆಂಗಳೂರಿಂದ ಹೋಗ್ತಾ ಇತ್ತು. ಅಂಥ ಒಂದು ಪರಿಸ್ಥಿತಿಯಲ್ಲಿ ಅಂಥ ಒಂದು ವೈಭವ ಇರ್ತಕ್ಕಂಥ ಕಾಲಘಟ್ಟವನ್ನು ನಾನು ನಾವು ನೋಡಿ ಬೆಳೆದವರು. ಆದರೆ ಇವತ್ತು ಕೆರೆಗಳಲ್ಲಿ ನೀರೇ ಇಲ್ಲ, ಕೆರೆಗಳು ಇದೆ ಅನ್ನೋ ಒಂದು ಕುರುಹುಗಳು ಇಲ್ಲದ ಹಾಗೆ ನಾವು ಮಾಡ್ಕೊಂಡ್ಬಿಟ್ಟಿದ್ದೀವಿ ಎಲ್ಲರೂ. ಏನು ಅನಿಸುತ್ತೆ ವೀಕ್ಷಕರೇ ನಿಮಗೆ? ನಾನು ಹೇಳೋ ಮಾತು ನಿಮಗೆ ಸತ್ಯ ಅಂತ ಅನಿಸುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ಮನುಷ್ಯ ಬುದ್ಧಿಜೀವಿ ಅಂತ ಅಂದಮೇಲೆ ಅದನ್ನು ಬೆಳೆಸ್ಕೊಳ್ಳೋದು, ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ ಅಲ್ವಾ? ಯಾವ ನಿಟ್ಟಿನಲ್ಲಿ ಸಾಕ್ತಾ ಇದ್ದೀವಿ ಹಾಗಾದರೆ ನಾವು ಅಂತ. ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಕೆರೆಗಳನ್ನೆಲ್ಲ ಮುಚ್ಚಿಬಿಟ್ಟಿದ್ದೀವಿ. ಅಲ್ಲಿ ಬಿಲ್ಡಿಂಗೆಲ್ಲ ಬಿಲ್ಡಿಂಗ್ಗಳಾಗ್ಬಿಟ್ಟಿದ್ದಾವೆ, ರಾಜಕಾಲುವೆಗಳು ಏನು ರಾಜಕಾಲುವೆಗಳ ಮೇಲೂ ಕೂಡ ನಾವು ಕಟ್ಟಡಗಳನ್ನು ಕಟ್ಬಿಟ್ಟಿದ್ದೀವಿ. ರಾಜಕಾಲುವೆ ಇದೆಯೋ ಇಲ್ಲೋ ಅನ್ನೋ ಒಂದು ಕುರುಹುಗಳೇ ಇಲ್ಲ. ಅಂಥ ಒಂದು ಪರಿಸ್ಥಿತಿಗಳನ್ನ ನಾವೇ ನಿರ್ಮಾಣ ಮಾಡಿರೋದು, ಮನುಷ್ಯರೇ ನಿರ್ಮಾಣ ಮಾಡಿರ್ತಕ್ಕಂಥದ್ದಲ್ವ. ಹಾಗಾದರೆ ನೀರಿನ ಅಭಾವ ಕಾಡೇ ಕಾಡತ್ತೆ. ಇದಕ್ಕೆ ಕಾರಣಕರ್ತರು ನಾವೇ. ಇವತ್ತು ನೀರಿಲ್ಲ ಅನ್ನೋದು ಒಂದೇ ಮಾತಾಡ್ತೀವಿ ಹೊರತು ಅದಕ್ಕೆ ಕಾರಣ ಏನು, ನಾವೇನು ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಯಾರೂ ಚರ್ಚೆ ಮಾಡ್ತಾ ಇಲ್ಲ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಬುದ್ಧಿಜೀವಿ ಅಂತ ಅನ್ನಿಸ್ಕೊಂಡು ನಾವು ಅದಕ್ಕೆ ತಕ್ಕ ಹಾಗೆ ನಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ. ನಾವು ಏನು ಮಾಡ್ತಾಯಿದ್ದೀವಿ ಹಾಗಾದರೆ ಅಂತ. ನಾವು ಕೆರೆಗಳನ್ನು ಉಳ್ಕೊ ಉಳಿಸ್ಕೊಳಕ್ಕಾಗ್ತಿಲ್ಲ, ರಾಜಕಾಲುವೆಗಳನ್ನು ನಾವು ಸ್ವಚ್ಛಗೊಳಿಸಿ ಅದನ್ನು ನಾವು ಸರಿ ದಾರಿಗೆ ತರ್ತಾ ಇಲ್ಲ. ನಾವು ನೀರು ಹೋಗಲಿಕ್ಕೆ, ನೀರು ಸಂಗ್ರಹ ಆಗಲಿಕ್ಕೆ ಒಂದು ಶೇಖರಣಾ ಕೆರೆಗಳನ್ನು ನಾವು ನಿರ್ಮಿಸ್ಕೊಳ್ತಾ ಇಲ್ಲ. ಇರೋ ಕೆರೆಗಳನ್ನು ನಾಶ ಮಾಡ್ತಾ ಇದ್ದೀವಿ. ಎಂಥ ಒಂದು ವಿಪರ್ಯಾಸ ಅಂತಂದರೆ, ಬೆಂಗಳೂರಿನ ಜೀವನದಿ ವೃಷಭಾವತಿ ಅಂತ ಕರೆಸ್ಕೊಳ್ತಾಳೆ. ಬಸವನ ಪಾದದಿಂದ ಜನ್ಮ ತಾಳಿ ನಮ್ಮ ಬೆಂಗಳೂರಿಗೆ ನೀರನ್ನು ಉಳಿಸ್ತಕ್ಕ ಉಣಿಸ್ತಕ್ಕಂಥ ಒಂದು ಜೀವನದಿ ನಮ್ಮ ವೃಷಭಾವತಿ ನದಿ. ಆದರೆ ವೃಷಭಾವತಿ ನದಿ ಏನಾಗಿದೆ, ಹೇಗಾಗಿದೆ ಇವತ್ತು ಅಂದರೆ ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ ವೀಕ್ಷಕರೇ. ಅದರಲ್ಲಿ ನಮ್ಮ ಪಾಲು ಇದೆ ಅಲ್ವಾ? ಈ ರೀತಿಯ ಕೆರೆಗಳನ್ನು ನಾವು ಉಳಿಸ್ಕೊಳ್ಳಿಲ್ಲ ಅಂತ ಹೇಳಿದರೆ ಅಥವಾ ಜೀವನದಿಗಳನ್ನು ನಾವು ಉಳಿಸ್ಕೊಳ್ಳಿಲ್ಲ ಅಂತಂದರೆ ಮುಂದೆ ನಮ್ಮ ಪರಿಸ್ಥಿತಿ ಅಧೋಗತಿ, ದೇವರೇ ಗತಿ ಅಂತ ಹೇಳ್ಬೋದು ನಿಜವಾಗ್ಲೂ. ಯಾಕೆ ಇದ್ರ ಬಗ್ಗೆ ನಾವು ಚಿಂತನೆ ಮಾಡ್ತಿಲ್ಲ, ನೀರನ್ನು ಉಳಿಸೋ ಬಗ್ಗೆ ಚಿಂತನೆ ಮಾಡೋಣ ಅಂತ ನಾನು ನಿಮ್ಮ ಜೊತೆಲಿ ಚರ್ಚೆ ಮಾಡಲಿಕ್ಕೆ ಕೂತ್ಕೊಂಡೆ. ಈ ನಿಟ್ಟಿನಲ್ಲಿ ನಾವು ಚಿಂತನ ಮಂಥನಗಳನ್ನು ಮಾಡೋಣ, ನೀರನ್ನು ಉಳಿಸೋ ಉಳಿಸುವಿಕೆ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಆಮೇಲೆ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಅಂತಂದ್ಬಿಟ್ಟು ನಾವು ಇದನ್ನು ಪಾಲಿಸೋಣ ವೀಕ್ಷಕರೇ. ನನಗೆ ಏನನ್ಸುತ್ತೆ ಅಂತಂದರೆ, ಇವತ್ತು ನಾವು ಏನು ಉಳಿಸಿ ಇರ್ತೀವಿ ಅದು ಮುಂದೆ ನಮ್ಮ ಮಕ್ಕಳಿಗಿರ್ಬೋದು, ನಮ್ಮ ಮುಂದಿನ ಜನಾಂಗಕ್ಕೆ ನಾವು ಅದನ್ನು ಉಡುಗೊರೆಯಾಗಿ ಕೊಟ್ಟ ಹಾಗೆ. ನಾವು ಬೇರೆ ಏನು ಮಾಡಿಡಲಿಲ್ಲ ಅಂದರೂ ಸ ಸಂಪತ್ತು, ಸಿರಿ ಸಂಪತ್ತುಗಳನ್ನು ಮಾಡಿಡಲಿಲ್ಲ ಅಂತಂದರೆ ಪರವಾಗಿಲ್ಲ. ಆದರೆ ನಾವು ನೀರು, ಗಾಳಿ, ಪ್ರಕೃತಿಯನ್ನು ಉಳಿಸ್ಲಿಕ್ಕೆ ಶುದ್ಧವಾಗಿ ಪರಿಸರಗಳನ್ನ ಇಟ್ಕೊಳ್ಳೋ ಪರಿಸರವನ್ನು ಇಟ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡೋಣ ವೀಕ್ಷಕರೇ. ನಮ್ಮ ಒಂದು ಉದ್ದೇಶ ಏನಾಗಿರಬೇಕು ಅಂತಂದರೆ, ಬಂಗಾರ, ಆಸ್ತಿ ಅದೆಲ್ಲ ಮುಖ್ಯ. ಮುಂದೆ ನಮಗೆ ಸೇವನೆ ಮಾಡ್ತಕ್ಕಂಥ ಗಾಳಿ ಪರಿಶುದ್ಧವಾಗಿರಬೇಕು, ಅದು ನಮ್ಮ ಆಸ್ತಿ. ಕುಡಿಲಿಕ್ಕೆ, ಬೆಳಿಲಿಕ್ಕೆ, ರೈತನಿಗೆ ಸರಿಯಾದ ಸಮಯದಲ್ಲಿ ಮಳೆ ಆಗುವ ಹಾಗೆ ಒಂದು ನೀರಿನ ಒಂದು ವ್ಯವಸ್ಥೆಗಳನ್ನು ನಾವು ಮಾಡಿಕೊಂಡ್ರೆ ಅದೇ ನಮ್ಮ ಆಸ್ತಿ. ಯಾಕಂದರೆ ಇವತ್ತು ರೈತ ಬೆಳೆ ಬೆಳೀಲಿಲ್ಲ ಅಂತಂದರೆ ನಾವು ಊಟ ಮಾಡಲಿಕ್ಕೂ ಏನೂ ಇರೋದಿಲ್ಲ. ಇವತ್ತು ನೀರಿಗಾಗಿ ಹಾಹಾಕಾರ ಆಗ್ತಾಯಿದೆ. ಮುಂದೊಂದು ದಿನ ಆಹಾರಕ್ಕಾಗಿ ಹಾಹಾಕಾರ ಏಳೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ ಅಂತ ನನ್ನ ಭಾವನೆ. ಪ್ರಕೃತಿನ ನಾವು ಎಷ್ಟು ಪ್ರೀತಿಸ್ತೀವೋ ಪ್ರಕೃತಿ ನಮಗೆ ಅದ ಅದಕ್ಕಿಂತ ನೂರು ಪಟ್ಟು ಹೆಚ್ಚಿನದ ಒಳ್ಳೆಯ ಒಂದು ಎನ್ವೈರ್ನಮೆಂಟನ್ನು ನಮಗೆ ಸೃಷ್ಟಿ ಮಾಡಿಕೊಡುತ್ತೆ. ನಾವದರ ಬಗ್ಗೆ ಯಾಕೆ ಚಿಂತನೆ ಮಾಡೋದಿಲ್ಲ ಅಲ್ವಾ? ನೀರು ಉಳಿಸ್ಬೇಕು. ಯಾಕಂತಂದರೆ ಪ್ರತಿ ಜಾಗನೂ ಕಾಂಕ್ರೀಟ್ ಆಗ್ತಾಯಿದೆ, ಸಿಮೆಂಟೀಕರಣ ಆಗ್ತಾಯಿದೆ, ಸಿಮೆಂಟನ್ನು ಹಾಕಿ ಭೂಮಿನ ಮುಚ್ತಾ ಇದ್ದೀವಿ. ಎಲ್ಲೂ ಭೂಮಿ ಒಳಗಡೆ ನೀರು ಹೋಗಿ ಇಂಗುವ ಹಾಗೆ ನಾವು ಇವತ್ತು ಮಾಡ್ಕೊಳ್ತಾ ಇಲ್ಲ. ಎಲ್ಲಿ ನೋಡಿದರೂ ಮನೆಗಳು, ಸಿಮೆಂಟು ಎಲ್ಲನೂ ಇದೆ. ನಾನೊಂದು ಒಂದು ಮನೆಯಲ್ಲಿ ನೋಡಿದ್ದೆ, ಅಂದರೆ ಮಳೆ ನೀರನ್ನು ಸಂಗ್ರಹ ಮಾಡ್ಕೊಳ್ಳೋದು. ಅವರು ಮಳೆ ನೀರನ್ನು ಸಂಗ್ರಹ ಮಾಡಿಕೊಂಡು ವರ್ಷ ಇಡೀ ಅದನ್ನು ಯೂಸ್ ಮಾಡ್ತಾರೆ. ಗಿಡಗಳಿಗಾಗಿರ್ಬೋದು, ಗಾಡಿ ತೊಳೆಯೋಕ್ಕಾಗಿರ್ಬೋದು, ಮನೆ ಮುಂದೆ ನೀರು ಹಾಕ್ಲಿಕ್ಕಾಗಿರ್ಬೋದು, ಪ್ರತಿಯೊಂದನ್ನು ಮಳೆ ನೀರನ್ನೇ ಶೇಖರ ಮಾಡಿಟ್ಕೊಂಡು ಒಂದು ವರ್ಷಗಳ ಕಾಲ ಅದು ಕೆಡದಾಗೆ ಅದನ್ನು ಯೂಸ್ ಮಾಡ್ತಾರೆ. ಎಂಥ ಒಂದು ಟೆಕ್ನಾಲಜಿ ಇದೆ! ಈ ರೀತಿಯ ಒಂದು ಟೆಕ್ನಾಲಜಿಯನ್ನು ಪ್ರತಿ ಮನೆಯಲ್ಲೂ ಬೆಳೆಸಿದ್ರೆ ನೀರನ್ನು ಉಳಿಸ್ಬೋದು ಅಂತ ನನ್ನ ಅಭಿಪ್ರಾಯ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಬಿಟ್ಟು ಅಂದ್ಕೊಳ್ತೀನಿ. ನನ್ನ ಅಭಿಪ್ರಾಯಗಳನ್ನೇನೋ ತಿಳಿಸ್ತೀನಿ ಯಾವಾಗ್ಲೂ. ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಯಾಕಂತಂದರೆ ಮುಂದೆ ಒಂದು ಯಾವುದಾದ್ರೂ ಒಂದು ಮಾತುಕತೆಯಲ್ಲಿ ನಾನು ನಿಮ್ಮೊಟ್ಟಿಗೆ ಕುಳಿತಾಗ ಅದರ ಬಗ್ಗೆ ಕೂಡ ನಾವು ಚರ್ಚೆ ಮಾಡೋಣ. ನಮ್ಮ ಮುಂದಿನ ಒಂದು ಜನಾಂಗಕ್ಕೆ ಒಳ್ಳೆ ಪರಿಸರ, ಒಳ್ಳೆ ಒಂದು ಪ್ರಕೃತಿಯನ್ನು ನಾವು ಕೊಟ್ಟು ಹೋಗೋಣ. ನಾವು ಮಾಡ್ತಾ ಮಾಡಬೇಕಾಗಿರೋದು ಆಸ್ತಿ ಅಂತಸ್ತು ಅದೇ ವೀಕ್ಷಕರೇ. ದುಡ್ಡು ಬಂಗಾರ ಎಲ್ಲವನ್ನೂ ನಾವು ಇಲ್ಲೇ ಬಿಟ್ಟು ಹೋಗ್ತೀವಿ, ಅದರಿಂದ ಪ್ರಯೋಜನ ಏನೂ ಇಲ್ಲ. ಆದರೆ ಒಂದು ಒಳ್ಳೆ ಎನ್ವೈರ್ನಮೆಂಟ್, ಒಳ್ಳೆ ಪ್ರಕೃತಿನ ನಾವು ಸೃಷ್ಟಿ ಮಾಡಿಕೊಡೋಣ, ಭೂಮಿನ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡೋಣ, ಭೂಮಿಯ ಶಾಖ ಕಡಿಮೆ ಆಗಲಿ ಅಂತಂದ್ಬಿಟ್ಟು ಪ್ರಯತ್ನ ಮಾಡೋಣ. ಈ ನಿಟ್ಟಿನಲ್ಲಿ ನಾವು ಚಿಂತನ ಮಂಥನಗಳನ್ನು ನಡೆಸಬೇಕಾಗಿದೆ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಧನ್ಯವಾದಗಳು ವೀಕ್ಷಕರೇ.